ನಾಡಿಗೆ ಅನ್ನ ಹಾಕುವ ಸಮಸ್ತ ರೈತ ಬಾಂಧವರಿಗೆ ವಿದ್ಯಾವತಿ ಗಣೇಶ್ ವರ್ಣೇಕರ್ ಜ್ಯುವೆಲರ್ಸ್, ಗೋಸ್ಟಾರ್ ಕಮ್ಯುನಿಕೇಶನ್ಸ್, ಗೋಸ್ಟಾರ್ ಫಿಟ್ನೆಸ್ ಕ್ಲಬ್ ವತಿಯಿಂದ ಬಸವ ಜಯಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವಿಷಯ ಏನೆಂದರೆ, ಬರುವಂತ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಲ್ಲಮ್ಮನ ಸರ್ಕಲ್ನಲ್ಲಿ ಒಂದು ಬಸವೇಶ್ವರ ಫೋಟೋಗೆ ಪೂಜೆಯನ್ನು ಮಾಡಿ, ಬರುವಂತ ನಾವು ಹೆಚ್ಚು ಕಮ್ಮಿ ಒಂದು ನೂರ ಐವತ್ತು ಜೋಡಿ ಆಗುವಷ್ಟು ನಾವು ಒಂದು ಪಂಚಲೋಹದ ಕೋಡೆನ್ಸ್ಗಳನ್ನು ರೆಡಿ ಮಾಡಿದ್ದೇವೆ. ಬರುವಂತ ಪ್ರತಿಯೊಂದು ಜೋಡಿಗೆ ಒಂದು ಜೋಡಿ ಪಂಚಲೋಹದ ಕೋಡೆನ್ಸ್ ಅನ್ನು ಉಚಿತವಾಗಿ ಕೊಡುತ್ತಿದ್ದೇವೆ. ಅದೇ ರೀತಿಯಾಗಿ ಒಂದು ರೈತರಿಗೆ ಸನ್ಮಾನ ಕೂಡ ಇರುತ್ತದೆ, ಎತ್ತುಗಳಿಗೂ ಕೂಡ ಸನ್ಮಾನ ಇರುತ್ತದೆ. ಎಲ್ಲ ಸಕಲ ಸದ್ಭಕ್ತರು, ಒಂದು ರೈತ ಬಾಂಧವರು, ಗೋಸ್ಟಾರ್ ಅಭಿಮಾನಿ ಬಳಗದವರು, ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ವಿಶೇಷವಾಗಿ ಒಂದು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಸಮಸ್ತ ನಾಡಿನ ರೈತ ಬಾಂಧವರಿಗೆ ನಮಸ್ಕಾರಗಳು. ಏನಪ್ಪಾ ವಿಶೇಷ ಅಂತಂದ್ರೆ, ಬಸವ ಜಯಂತಿಯ ನಿಮಿತ್ತವಾಗಿ ಮು- ಇದೇ ಬರುವಂತ ಮೂವತ್ತನೇ ತಾರೀಕಿಗೆ ನಮ್ಮ ವಿದ್ಯಾವತಿ ಗಣೇಶ್ ಜ್ಯುವೆಲರ್ಸ್ ವತಿಯಿಂದ ಆ ಉಚಿತವಾಗಿ ಬರುವಂತ ಒಂದು ಮೆರವಣಿಗೆಯಲ್ಲಿ ಬರುವಂತ ಎತ್ತುಗಳ ಒಂದು ಜೋಡಿಗಳಿಗೆ, ಪ್ರತಿಯೊಂದು ಜೋಡಿಗೂ ಪಂಚಲೋಹದಿಂದ ಮಾಡಿರುವಂತ ಒಂದು ಕೋಡನ್ಸ್ ಗಳನ್ನ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಸುನೀಲ್ ಅವರು ಹಮ್ಮಿಕೊಂಡಿದ್ದಾರೆ ಈ ವರ್ಷ. ಆ ಅದ್ರ ಸಲುವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಈ ಒಂದು ಎತ್ತುಗಳ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಎತ್ತುಗಳಿಗೆ ಕೊಡೋನ್ಸ್ ಕೊಡುವುದರ ಜೊತೆಗೆ ರೈತರಿಗೂ ಕೂಡ ಒಂದು ಸನ್ಮಾನದ ಕಾರ್ಯಕ್ರಮ, ಒಂದ ಒಂದು ಅಳಿಲು ಸೇವೆಯನ್ನ ಈ ವರ್ಷ ನಮ್ಮ ಸುನಿಲ್ ಅವರು ಹಮ್ಮಿಕೊಂಡಿದ್ದಾರೆ. ಆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಇದರಲ್ಲಿ ಭಾಗವಹಿಸಿ ಎತ್ತುಗಳ ಜೋಡಿಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ತೆಗೆದುಕೊಂಡು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಕೇಳಿಕೊಳ್ಳುವುದರ ಜೊತೆಗೆ ನಮ್ಮ ಸುನೀಲ್ ಅವರಿಗೆ ಇನ್ನೂ ಒಂದು ಆ, ದೇವರು ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿಯನ್ನು ಕೊಡ್ಲಿ. ಬರುವಂತ ದಿನಮಾನಗಳಲ್ಲಿ ನೂರ ಐವತ್ತ ಇನ್ನೂ ಎರಡ್ನೂರ್ ಮುನ್ನೂರ ಜೋಡಿಗಳಿಗೆ ಒಂದು ಕೊಡನ್ಸ್ ಕೊಡುವಂತ ಶಕ್ತಿಯನ್ನು ಕೊಡ್ಲಿ ಅಂತ ಪರಮಾತ್ಮನಲ್ಲಿ ಕೇಳುತ್ತಾ, ಅವ್ರಿಗೆ ಒಂದ ಈ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೊಡುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ಇವತ್ತಿನ ದಿವಸ ಬೈಲಹೊಂಗಲ ತಾಲೂಕಿನ ಗಂಡು ಮೆಟ್ಟಿನ ನಾಡಿನ ಮಲ್ಲಮ್ಮನ ಬೆಳವಡಿಯಲ್ಲಿ ಇವತ್ತು ಈ ಒಂದು ಪ್ರೆಸ್ ಮೀಟ್ ಕರೆದಂತ ಸಂದರ್ಭದೊಳಗೆ ಅಣ್ಣಂದ್ರು ಹೇಳಿದ್ರು, ಈ ಒಂದು ರೈತರ ಜೀವನಾಡಿ, ರೈತರನೇ ರೈತರಿಗೆ ದೇವ್ರು ಯಾವಪ್ಪ ಅಂದ್ರೆ ಬಸವಣ್ಣ. ಆ ಒಂದು ಬಸವಣ್ಣ ಬರ್ತಕ್ಕಂತ ಬೆಳವಡಿಯ ಮಲ್ಲಮ್ಮನ ನಾಡಿನಲ್ಲಿ ಒಂದು ಏನ್ ಬಸವಣ್ಣರ ಎತ್ತುಗಳು ರ್ಯಾಲಿ ಬರ್ತಾವೋ, ಸಮಸ್ತ ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ. ಸುನೀಲ್ ವರ್ಣೇಕರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎತ್ತುಗಳಿಗೆ ಒಂದು ಇಲ್ಲಿರ್ತಕ್ಕಂತ ಎತ್ತುಗಳ ಕೋಡಿಗೆ ಈ ಒಂದು ಪಂಚಲೋಹಗಳನ್ನ ಪ್ರತಿಯೊಂದು ಎತ್ತುಗಳಿಗೆ ಕೊಟ್ಟು ರೈತರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಬಸವ ಜಯಂತಿಯ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಬ್ಬರು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು. ಇವತ್ತಿನ ದಿವಸ ಮಲ್ಲಮ್ಮನ ಬೆಳವಡಿಯಲ್ಲಿ ಒಂದು ವಿಶೇಷ. ಯಾಕಂದ್ರೆ ನಾವು ಆ ಇದು ಕಾರ್ಯಕ್ರಮಗಳು ನೋಡಿರ್ತೇವೆ. ಆ ಒಂದು ಬಸವ ಜಯಂತಿ ದಿವಸ ರೈತರಿಗೋಸ್ಕರ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ನಿಜಕ್ಕೂ ಅದನ್ನ ಅಣ್ಣ ಹೇಳಿದ ತಕ್ಷಣ ನಿಜಕ್ಕೂ ಒಂದು ಹೆಮ್ಮೆ ಅನಿಸ್ತು. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಮಸ್ತ ರೈತ ಬಾಂಧವರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿ ಕೇಳಿಕೊಳ್ತೇನೆ. ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.